ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಹನುಮಸಾಗರ ಗ್ರಾಮದಲ್ಲಿಂದು ಮಾರ್ಗದರ್ಶಿ ಬ್ಯಾಂಕ್ ವತಿಯಿಂದ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿವಿಧ ವಿಮಾ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ, ಮಾರ್ಗದರ್ಶಿ ಬ್ಯಾಂಕ್ ಮ್ಯಾನೇಜರ್ ಪಡದಯ್ಯ ಹಿರೇಮಠ್ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಸ್ಥಳೀಯರಾದ ಶಶಿಕಲಾ, ಕೇಂದ್ರದ ಹಲವು ಯೋಜನೆಗಳ ಬಗ್ಗೆ ಜನರಿಗೆ ಸೂಕ್ತ ಮಾಹಿತಿ ಇಲ್ಲದೆ ಅವುಗಳ ಉಪಯೋಗ ಪಡೆಯುವಲ್ಲಿ ವಿಫಲರಾಗುತ್ತಿದ್ದರು. ಬ್ಯಾಂಕ್ ಸಿಬ್ಬಂದಿ ಅರಿವು ಮೂಡಿಸಿರುವುದು ಸಂತಸ ತಂದಿದೆ ಎಂದರು.
ತರ ಬರುತ್ತೆ, ಅರವತ್ತು ವರ್ಷ ಆದ್ಮೇಲೆ ನಾವು ಕುತ್ಕೊಂಡ್ ತಿನ್ಬೋದು, ದುಡಿಯಕ್ ಆಗಲ್ಲ ಅವಾಗ, ಈಗ ದುಡ್ಡು ದುಡ್ಡಿಡ್ಬೋದು ಅಂತ ಹೇಳಿದ್ರು.
ಮತ್ತೋರ್ವ ಮಹಿಳೆ ವಿನೋದ, ಈ ಮೊದಲು ಹಣ ಠೇವಣಿ ಇಡಲು ಬ್ಯಾಂಕ್ಗೆ ತೆರಳಬೇಕಿತ್ತು. ಈಗ ಅಧಿಕಾರಿಗಳೇ ಮನೆ ಬಾಗಿಲಿಗೆ ಬಂದು ಠೇವಣಿ ಮಾಡಿಕೊಳ್ಳುತ್ತಾರೆ. ಇಂತಹ ಮಾಹಿತಿಗಳು ಸಾಕಷ್ಟು ಉಪಯುಕ್ತವಾಗಿವೆ ಎಂದರು.
ಪಿ ಎಂ ಜಿ ಇನ್ಸೂರೆನ್ಸ್ ಗಳನ್ನ ಮಾಡಿಸ್ಕೊಡ್ರಿ ಅಂತ ಹೇಳ್ಕೊಟ್ರು. ಇನ್ಸೂರೆನ್ಸ್ ಮಾಡ್ಸೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ತಿಳಿಸ್ಕೊಟ್ರು.
ಬ್ಯಾಂಕ್ ವ್ಯವಸ್ಥಾಪಕ ಪಡದಯ್ಯ ಹಿರೇಮಠ್, ಜನರಿಗೆ ಕೇವಲ ಅಕ್ಷರ ಸಾಕ್ಷರತೆ ಇದ್ದರೆ ಸಾಲದು, ಆರ್ಥಿಕ ಸಾಕ್ಷರತೆಯೂ ಅಗತ್ಯ. ಈ ಉದ್ದೇಶದೊಂದಿಗೆ ಜಿಲ್ಲೆಯಲ್ಲಿ ಅಭಿಯಾನ ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಓಪನ್ ಆಗಿದ್ದಾವೆ. ಇದಲ್ಲದೆ ನಾವು ಏನು ಮ್ಯಾನ್ಯುಲಿ ಮಾಹಿತಿಗಳನ್ನ ಕಲೆ ಹಾಕಿದೀವಿ, ಅದರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚಿಗೆ P M S B Y ಅಪ್ಲಿಕೇಶನ್ಸ್ಗಳು ಏನಂತಾರೆ ಜನರೇಟ್ ಆಗಿದ್ದಾವೆ, ಮತ್ತೆ ಲಾಗ್ ಕೂಡ ಏನಂತಾರೆ ಸಿಸ್ಟಮ್ ಅಲ್ಲಿ ಏನಂತಾರೆ ಆಗಿರುವಂತದ್ದು.